ಈ ದಿನ ಜಿಲ್ಲಾ ಪೊಲೀಸ್ ವತಿಯಿಂದ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗೌರಿ-ಗಣೇಶ ಹಾಗೂ ಈದ್-ಮಿಲಾದ್ ಹಬ್ಬದ ಪ್ರಯುಕ್ತ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಸಿಇಓ ರವರು ಉಪಸ್ಥಿತಿಯಲ್ಲಿ ಜಿಲ್ಲಾ ಮಟ್ಟದ ಸಾರ್ವಜನಿಕ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಎಲ್ಲ ನಾಗರಿಕರು ಶಾಂತಿ ಮತ್ತು ಸೌಹಾರ್ದಯುತವಾಗಿ ಸರ್ಕಾರದ ಮಾರ್ಗಸೂಚಿಗಳನ್ವಯ ಆಚರಿಸಲು ತಿಳಿಸಲಾಯಿತು. ಸಭೆಯಲ್ಲಿ ವಿವಿಧ ಕೋಮಿನ ಮುಖಂಡರುಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಎಲ್ಲ ಠಾಣಾ ಮಟ್ಟದಲ್ಲಿ ಕಂಪ್ಲೀಟ್ ಆಗ್ತದೆ. ಎಲ್ಲರನ್ನೂ ಕರೆದು.
ಸರ್ಕಾರದ ಪರವಾಗಿ ಬಂದಿರತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೆ, ಸಾರ್ವಜನಿಕರ ವರ್ಗದ ಪರವಾಗಿ ಬಂದಿರತಕ್ಕಂಥ ಸಾರ್ವಜನಿಕರಿಗೆ ನಮಸ್ಕಾರ ತಿಳಿಸ್ತಾ, ಹಸಿ ಅದ್ದೂರಿ ಮತ್ತು ಆಡಂಬರ ಬೇಡ. ಅದ್ದೂರಿ ಆಡಂಬರ ಅನ್ನೋದು ಮನಸ್ಥಿತಿನೇ ಹೊರತು ಮನಸ್ಥಿತಿನ ಹಾಳು ಮಾಡುತ್ತೆ. ನಮ್ಮ ದೇಶದಲ್ಲಿ ಪಂಚಭೂತಗಳಿವೆ. ಪಂಚಭೂತಗಳ ಮುಂದ್ಗಡೆ ನಾವೇನೇನು ಅಲ್ಲ. ಈಗಲೇ ನೋಡ್ತಾ ಇದ್ದೀರಿ, ನಾವು ಹುಲು ಮಾನವರು.
ಬಜರಂಗ ಸೇನೆ ರಾಜ್ಯಾಧ್ಯಕ್ಷ. ಮೊದಲು ಈ ರೀತಿಯ ಕಾರ್ಯಕ್ರಮ ಮಂಡ್ಯಕ್ಕೆ ಅಗತ್ಯ ಇಲ್ಲ ಅನ್ನುವಂಥ ಮಾತನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ರು. ಅಕ್ಷರಶಃ ಸತ್ಯ ಅದು. ಡಿ ಜಿಯವರ ಒಂದು ಸುತ್ತೋಲೆ ಅಥವಾ ಚೀಫ್ ಸೆಕ್ರೆಟರಿ ಸುತ್ತೋಲೆ ಕಾರಣಕ್ಕೋಸ್ಕರ ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗತ್ತೆ, ಸಂತೋಷ. ಅದರಲ್ಲೂ ಇಂಥ ಒಂದು ಸಾಮರಸ್ಯವನ್ನ ಮಂಡ್ಯ ಜಿಲ್ಲೆ ಜವಾಬ್ದಾರಿ ಇದೆ. ಆ ಮುಂದಿನ ಪೀಳಿಗೆಗೆ ಇದನ್ನು ಪಾಸ್ ಮಾಡುವಂಥ ಹೊಣೆಗಾರಿಕೆ ನಮ್ಮೆಲ್ಲರ ಹೆಗಲ ಮೇಲಿದೆ. ಮೊದಲನೇದು ನನ್ನ ಒಂದು ಪೊಲೀಸ್ ಇಲಾಖೆಯವರಿಗೆ ನನ್ನ ಒಂದು ಮನವಿ ಅಂತ ಹೇಳಿದ್ರೆ, ದಿವಸಗಳ ಕಾಲ ಅವಿರತವಾಗಿ ಕೆಲಸ ಮಾಡುವಂಥ ಇಲಾಖೆ. ಆ ಕಾರಣಕ್ಕೋಸ್ಕರ ನೀವು ಸಮಾಜ ಅತ್ಯಂತ ನಾವೆಲ್ಲ ನೆಮ್ಮದಿಯಾಗಿ ನಿದ್ರೆ ಮಾಡ್ತಾ ಇದೀವಿ ಅಂತಂದ್ರೆ ನೀವೆಲ್ಲರೂ ನಿದ್ರೆಯನ್ನ ನಿದ್ರೆ ಬಿಟ್ಟು ನೀವು ಕೆಲಸ ಮಾಡ್ತಿದ್ದೀರಿ, ಹಾಗೆ ನಾವೆಲ್ಲರೂ ನಿದ್ರೆ ಮಾಡ್ತಾ ಇದೀವಿ. ಈ ಪ್ರಶಿಕ್ಷಣದ ಸಮಯದಲ್ಲಿ ಒಂದು ಅಲಿಖಿತ ನಿಯಮವನ್ನು ಹಾಕೊಂಡ್ಬಿಟ್ಟಿದ್ದೀರಿ. ಅದೇನಪ್ಪಾ ಅಂತಂದ್ರೆ, ಮುಸ್ಲಿಂ ಏರಿಯಾಗಳಲ್ಲಿ ಅಥವಾ ಮಸೀದಿ ಇರುವಂಥ ರಸ್ತೆಗಳಲ್ಲಿ ನಮ್ಮ ಯಾವುದೇ ಮೆರವಣಿಗೆ ಹೋಗಬಾರ್ದು ಅಂತೇಳಿ. ನಾನು ಒಂದ್ಸರಿ ಹೋಮ್ ಸೆಕ್ರೆಟರಿ ಹತ್ರ ಪರ್ಸನಲ್ ಮಾತಾಡ್ಬೇಕಾದ್ರೆ, A D G P L and O ಅಂತ ಮಾತಾಡ್ಬೇಕಾದ್ರೆ ಕೇಳಿದೆ ನಾನು, ನಿಮ್ಮಲ್ಲಿ ಏನಾದ್ರು ನಿಯಮ ಇದೆಯಾ ಅಂತ. ಇಲ್ಲ ಇಲ್ಲ ಮಂಜೂರು, ಆ ಥರ ನಿಯಮ ಏನಿಲ್ಲ, ಅಲ್ಲಿಯ ಒಂದು ಒಂದು ಸಾಮರಸ್ಯವನ್ನ ಇದು ಮಾಡ್ಲಿಕ್ಕೋಸ್ಕರ ಆ ರೀತಿ ಮಾಡ್ತಾರೆ ಅಂತ. ನಾನು ರಾಜ್ಯದ ಹಲವಾರು ಕಡೆ ಸಾಮೂಹಿಕ ಗಣಪತಿ ವಿಸ- ಒಂದು ಕಾರ್ಯಕ್ರಮವನ್ನು ನಾನು ರಾಜ್ಯದ ಸಂಚಾಲಕನಾಗಿ ಆಯೋಜನೆ ಮಾಡಿದ್ದೀನಿ. ಬೆಳಗಾವಿ ಇರ್ಬೋದು, ಹುಬ್ಬಳ್ಳಿ ಇರ್ಬೋದು, ಚಿತ್ರದುರ್ಗ ಇರ್ಬೋದು. ಕೆಲವು ಕಡೆ ಮುಸಲ್ಮಾನರೇ ನಮ್ಮ ರ್ಯಾಲಿಗಳಿಗೆ ಪಾನಕವನ್ನು ಕೊಡ್ತಾರೆ. ಅವರೇ ಒಂದು ಪೆಂಡಾಲನ್ನು ಹಾಕೊಂಡು ನಮ್ಮ ರ್ಯಾಲಿಗಳಿಗೆ, ನಮ್ಮ ಸೌ- ಸಾವಿರಾರು ಜನ ನಾವಿರ್ತೀವಿ, ನಮ್ಮ ಗಣಪತಿ ಮೆರವಣಿಗೆಗೆ ಅವರೇ ಪಾನಕ ಕೊಡುವಂಥದ್ದು, ಮಜ್ಜಿಗೆ ಕೊಡುವಂಥದ್ದು, ಹಣ್ಣುಗಳು ಕೊಡುವಂಥದ್ದು ಮಾಡ್ತಾ ಮಾಡ್ತಾರೆ. ಇದು ನಿಜವಾದ ಸಾಮರಸ್ಯ. ನಾವು ಇಲ್ಲಿ ಈ ಬ್ರಿಡ್ಜ್ ಕಟ್ಟಬೇಕಾದ ಹೊಣೆಗಾರಿಕೆ ನಮ್ಮ ಮೇಲಿದೆ. ನಾವೇ ಅಲ್ಲಿ ಮಸೀದಿ ಇದೆ, ಹಾಗಾಗಿ ಅಲ್ಲಿ ಯಾವುದು ಮೆರವಣಿಗೆ ಹೋಗಬಾರ್ದು, ಅಲ್ಲಿ ಮುಸಲ್ಮಾನ್ ಏರಿಯಾ ಇದೆ, ಅಲ್ಲಿ ಮೆರವಣಿಗೆ ಹೋಗಬಾರ್ದು ಅಂತ ಈ ಪರಂಪರೆನ ಹಾಗೆ ಮುಂದುವರ್ಸ್ಕೊಂಡು ಹೋದ್ರೆ ಅದೊಂದು ರೀತಿ ನಿಯಮ ಅಂತ ಆಗ್ಬಿಡುತ್ತೆ ಅಂತ. ಅಥವಾ ಅಲ್ಲಿ ಯಾವಾಗಾದ್ರು ಅಪರೂಪಕ್ಕೆ ಒಂದ್ಸರಿ ಮೆರವಣಿಗೆ ಬಂದಾಗ ಅಲ್ಲಿಯ ಜನರಿಗೆ ಅಸಹಜ ಅನ್ಸುತ್ತೆ, ಹಾಗಾಗಿ ಕಲ್ತೂರುವಂಥದ್ದು ಅಥವಾ ಇನ್ನೆಂತ ಈ ಥರದ ಘಟನೆ ಆಗುತ್ತೆ. ಇವೆಲ್ಲ ಸಹಜ ಅಂತ ಆಗ್ಬೇಕು. ಈಗ ನಮ್ಮ ಏರಿಯಾಗಳಲ್ಲಿ, ಹಿಂದೂಗಳ ಏರಿಯಾಗಳಲ್ಲಿ ಮುಸಲ್ಮಾನ ಮೆರವಣಿಗೆ ಹೋಗುತ್ತೆ, ಈದ್ ಮಿಲಾದ್ಗೆ ಹೋಗ್ತಾರೆ, ರಂಜಾನಿಗೆ ಹೋಗ್ತಾರೆ, ಗೊಂಬೆ ಹಾಕೊಂಡು ಹೋಗ್ತಾರೆ, ನಾವೇ ಸ್ವಾಗತ ಮಾಡ್ತೀವಿ. ಅಂತಹ ಒಂದು ಬೆಳವಣಿಗೆ ಅಲ್ಲೂ ಆಗಬೇಕು, ಆಗ ಮಾತ್ರ ಸಾಮರಸ್ಯ. ಇಲ್ಲಾಂದ್ರೆ ಈ ರೀತಿಯ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಮಾತ್ರ ಅದು ಮೀಸಲಾಗುತ್ತೆ. ಹಾಗಾಗಿ ದಯವಿಟ್ಟು ನಾನು ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ತಾ ಇದ್ದೀನಿ, ಆ ರೀತಿ ಯಾವುದೇ ನಿಯಮವನ್ನು ರೂಪಿಸಬೇಡಿ. ಹಾಗೆ ಒಂದು ಧಾರ್ಮಿಕ ಕಾರ್ಯಕ್ರಮ ಸ್ವಾಗತ ಮಾಡುವಂತ ಒಂದು ವಿಶಾಲ ಮನೋಭಾವ ಮುಸಲ್ಮಾನರಿಗೂ ಇರಬೇಕು. ಮುಸಲ್ಮಾನ್ ಏರಿಯಾಕ್ಕೆ ಹೋದಾಗ ಪ್ರಚೋದನೆ ಮಾಡಬಾರ್ದು ಅನ್ನುವಂಥ ಕಾಮನ್ ಸೆನ್ಸ್ ಮತ್ತು ಆ ರೀತಿಯ ಒಂದು ಹೊಣೆಗಾರಿಕೆ ಹಿಂದೂ ಕಾರ್ಯಕರ್ತರಿಗೂ ಇರಬೇಕು. ಆ ರೀತಿಯಾದಾಗ ಯಾವುದೇ ಒಂದು ಟೆನ್ಷನ್ ಅಥವಾ ಒಂದು ಕೋಮು ಸಾಮರಸ್ಯ ಕದಡುವಂತ ಕೆಲಸ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ರೂಟ್ ಮ್ಯಾಪ್ ಹಾಕ್ಬೇಕಾದ್ರೆ, ಯಾಕೆಂದ್ರೆ ನಾನು ಎರಡು ಮೂರು ಘಟನೆಗಳು ಇಲ್ಲಿ ಉಲ್ಲೇಖ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಆ ಸ್ಟೇಷನಿನ ಬಾಕಿಯವರಿಗೆ ಚಾರ್ಲಿ ಅವರಿಗೆ ತಾವು ಮನಸ್ಸು ನೋವಾಗ್ಬೋದು. ಆ, ಅಲ್ಲಿ ನಮ್ ನಮ್ದು ಗಣಪತಿ ಇಲ್ಲಿ ಇರುತ್ತೆ, ಸಹಜವಾಗಿ ರಸ್ತೆಯಲ್ಲಿ ಒಂದು ನಾಲ್ಕೈದು ಮುಸಲ್ಮಾನ ಮನೆ ಇರುತ್ತೆ. ನಮ್ಮನ್ನ ಬಳಸ್ಕೊಂಡು ಬನ್ನಿ ಅಥವಾ ಒಂದೂವರೆ ಕಿಲೋಮೀಟರ್ ದೂರದಿಂದ ಬಳಸ್ಕೊಂಡು ಬನ್ನಿ, ಅಲ್ಲ ಮನೆಗಳಿದೆ ಅಂತ ಹೇಳುವಂತ ರೂಟನ್ನ ಬದಲಾಯಿಸುವಂತ ಒಂದು ಕೆಲಸಗಳಾಗುತ್ತೆ. ದಯವಿಟ್ಟು ಅದು ಮಾಡೋದು ಬೇಡ, ಎಲ್ಲವೂ ಸಹಜವಾಗಿ ನಡೀಲಿ. ಸಾಮರಸ್ಯ ಅನ್ನುವಂಥದ್ದು ಇಲ್ಲಿಂದಲೇ ಶುರುವಾಗಲಿ. ಹಾಗೆ ಹೇಗೆ ಸ್ಟೇಷನ್ ಮಟ್ಟದಲ್ಲಿ ನೀವು ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರೋ ಕರೆಸಿ, ನನ್ಗನ್ಸೋದು ಎಲ್ಲೆಲ್ಲಿ ಮಂಡ್ಯದ ಒಂದು ಐದಾರು ಏರಿಯಾಗಳಿದೆ, ಆ ರೀತಿ ಮುಸಲ್ಮಾನರು ದೊಡ್ಡ ಪ್ರಮಾಣ ಇರುವಂತಹ ಹಿಂದೂಗಳು ಇರುವಂತಹ ಏರಿಯಾಗಳು, ಅಲ್ಲೇ ಯಾವುದಾದ್ರು ಮಸೀದಿಯಲ್ಲೇ ಕರೀರಿ, ಮಸೀದಿಯಲ್ಲೇ ಒಂದು ಸ- ಒಂದು ಸಭೆ ಕರೀರಿ, ಸಣ್ಣ ಸಭೆ. ಅಲ್ಲಿ ಆ ಏರಿಯಾದ ಮುಸಲ್ಮಾನರಲ್ಲಿ ಹಿಂದೂ ಅಲ್ಲಿನ ಹಿಂದೂ ಸಂಘಟನೆಗಳ ಮುಖಂಡರು ಬರಲಿ. ಇನ್ನೊಂದು ಸರಿ ಸಭೆಯನ್ನ ಅಲ್ಲಿ ಯಾವ್ದೋ ಒಂದು ದೇವಸ್ಥಾನದಲ್ಲಿ ಕರೀರಿ, ಅಲ್ಲಿ ಮುಸಲ್ಮಾನರು ಬರಲಿ. ಈ ರೀತಿ ಒಂದು ಮೇಲ್ಪಂಕ್ತಿನ ನಾವು ಹಾಕ್ಲಿಕ್ಕೆ ಶುರು ಮಾಡಿದ್ರೆ ಇನ್ನೊಂದು ನಾಲ್ಕೈದು ವರ್ಷಗಳಲ್ಲಿ ಇಂತಹ ಒಂದು ಸಮಸ್ಯೆ ನಮ್ಮ ಯಾವುದೇ ಕಾರಣಕ್ಕೂ ಇಲ್ಲಿ ಅರೈಸ್ ಆಗೋದಿಲ್ಲ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸ್ತಾ ಎಲ್ಲರಿಗೂ ಇನ್ನೊಮ್ಮೆ ಗೌರಿ ಗಣೇಶ ಹಬ್ಬದ ಮತ್ತು ಈದ್ ಮಿಲಾದಿನ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ.
ಮಾಜಿ ನಗರಸಭಾ ಸದಸ್ಯೆ,
ಮಾಜಿನಾ? ಓಕೆ, ನೆಕ್ಸ್ಟ್ ಅಲ್ಲಿ ನೆಕ್ಸ್ಟ್ ಅಲ್ಲಿ ಏನಿಲ್ಲ ಅಲ್ಲಿ. ಹಾಂ.
ಎಲ್ಲ ಜಿಲ್ಲಾಡಳಿತ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲ ಅಧಿಕಾರಿಗಳಿಗೂ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಸೌಹಾರ್ದ ಸಮಿತಿಗೆ ಬಂದಿರುವಂತ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಎಲ್ಲ ಪ್ರಜೆಗಳಿಗೂ ನಾನು ವಂದನೆಗಳನ್ನ ತಿಳಿಸ್ತಾ, ಏನಿವತ್ತು ನಾವು ಗೌರಿ ಗಣೇಶ ಹಬ್ಬದ ಮತ್ತೆ ಈದ್ ಮಿಲಾದ್ ಹಬ್ಬದ ಸೌಹಾರ್ದ ಸಭೆಯನ್ನ ಮಾಡಿರ್ತೀವಿ, ಅದು ನಿಜಕ್ಕೂ ಸಂತೋಷ. ನನ್ನದೊಂದು ಮನವಿ ಏನಂದ್ರೆ, ನಾವು ಗಣೇಶನ ವಿಸರ್ಜನೆ ಮಾಡುವಾಗ ನೀವು ಹೇಳಿದ್ರಿ ಸ್ಥಳ ನಿಗದಿ ಮಾಡ್ತೀವಿ ಅಂತ ಹೇಳಿ. ಮೂವತ್ತೈದು ವಾರ್ಡ್ ಮಂಡ್ಯದಲ್ಲಿ ಏನಿದೆ ಮೂವತ್ತೈದು ವಾರ್ಡು, ಅದರಲ್ಲಿ ಮೂರ್ ಕಡೆ ನಾವು ಮುಂಚೆ ಇದ್ದಾಗ ಮಾಡ್ತಾ ಇದ್ವಿ. ಗುತ್ಲು ಕೆರೆ ಒಂದು, ಹೆಬ್ಬಾಳ ಒಂದು, ಮತ್ತೆ ಚಿಕ್ಕಮಂಡ್ಯ ಕೆರೆ ಒಂದು, ಮೂರನ್ನ ಇದ್ ಮಾಡ್ತಾ ಇದ್ವಿ. ಆ ಮೂರು ಸ್ಪಾಟ್ಗಳಲ್ಲಿ ಲೈಟ್ ವ್ಯವಸ್ಥೆ ಒಂದು ಹಾಕ್ಬೇಕಿತ್ತು, ಲಾಸ್ಟ್ ಟೈಮ್ ಆಗಿರ್ಲಿಲ್ಲ ಅಲ್ಲಿ ಲೈಟ್ ವ್ಯವಸ್ಥೆ. ಮತ್ತೆ ಅದೊಂದು, ಮತ್ತೆ ಆ ವಿಸರ್ಜನೆ ಕೊಡುವಾಗ ನೀವು ಗಣಪತಿ ಕೂರ್ಸಕ್ಕೆ ಇವತ್ತು ಯೂತ್ಸ್ಗಳು ನಾನ್ ಮೇಲು ನಾನ್ ಮೇಲು ಅನ್ನೋದು ಬರುತ್ತೆ. ಒಂದ್ ಏರಿಯಾದಲ್ಲಿ ಒಂದ್ ಕಡೆ ಕೂರ್ಸಲ್ಲ, ಹತ್ತು ಕಡೆ ಕೂರ್ಸಿರ್ತಾರೆ. ಅವಾಗ ನಾನೇನ್ ಕೇಳೋದು, ಒಂದೇ ದಿವಸ ಎಲ್ಲರಿಗೂ ವಿಸರ್ಜನೆಗೆ ಕೊಟ್ರೆ ಅದು ಒಳ್ಳೇದಾಗತ್ತೆ. ಯಾಕಂದ್ರೆ ಒಂದು ನೀವೇನ್ ರೂಟ್ ಮ್ಯಾಪ್ ಹಾಕಿರ್ತೀರ, ಈಗ ಎಕ್ಸಾಂಪಲ್ ನಾನ್ ಸ್ವರ್ಣಸಂದ್ರದಿಂದ ಬಂದಿದ್ದೀನಿ. ಸ್ವರ್ಣಸಂದ್ರದಲ್ಲಿ ಒಂದ್ಸರಿ ಮೈಸೂರು ಬೆಂಗಳೂರು ಹೈವೇನಲ್ಲಿ ಪರ್ಮಿಷನ್ ಕೊಟ್ರೆ ಇನ್ನೊಂದ್ ಕಡೆಯವ್ರಿಗೆ ಗುತ್ಲೂರು ರೋಡಲ್ಲಿ ಪರ್ಮಿಷನ್ ಕೊಟ್ಟಿರ್ತಾರೆ. ಅವಾಗ ಏನಾಗುತ್ತೆ, ಇವ್ರಿಗೆ ಒನ್ ಅವರ್ ಟೈಮ್ ಸಿಕ್ಕರೆ ಅವ್ರಿಗೆ ಒಂದೂವರೆ ಗಂಟೆ ಟೈಮ್ ಸಿಗಿರುತ್ತೆ. ಆ ಒಂದ್ ವಿಷಯಕ್ಕೇನೆ ಕೆಲವು ಸರಿ ಗಲಾಟೆಗಳು ಆಗಿದೆ. ಹಾಗಾಗಿ ನಾನ್ ಕೇಳ್ಕೊಳ್ಳೋದು ಇಷ್ಟೇ, ಒಂದ್ ವಾರ್ಡಲ್ಲಿ ಏಳ್ ಕಡೆ ಕೂರ್ಸ್ಲಿ, ಎಂಟ್ ಕಡೆ ಕೂರ್ಸ್ಲಿ, ಒಂದೇ ದಿನ ವಿಸರ್ಜನೆ ಮಾಡೋಕೆ ಅದನ್ನ ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ನಾನ್ ಕೇಳ್ಕೊತೀನಿ. ಮತ್ತೆ ಏನಿವತ್ತು ನಾವು ನಾವು ಈಸ್ಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿಗೆ ಬರ್ತೀವಿ, ಯಾವುದೇ ಅಹಿತಕರ ಘಟನೆಗಳು ಇದುವರೆಗೂ ಆಗಿಲ್ಲ, ಆಗೋದು ಇಲ್ಲ. ಮತ್ತೆ ಗಣೇಶ ಮೆರವಣಿಗೆ ಮಾಡ್ಬೇಕಾದ್ರೆ ಆ, ಕೆಲವರು ಒಂದ್ಸರಿ ಇನ್ಸಿಡೆಂಟ್ ಆಗಿತ್ತು, ಮಸೀದಿ ಮುಂದೆ ಪಟಾಕಿ ಹೊಡೆದ್ರು, ಮಸೀದಿ ಮುಂದೆ ಮೆರವಣಿಗೆ ಮಾಡಿದ್ರು ಅಂತ. ನೀವು ಬಂದಂತಹ ಪರ್ಮಿಷನ್ ಬಂದಂತಹ ಹುಡುಗರಿಗೆ ಖುದ್ದಾಗಿ ಇದೊಂದು ವಿಷಯನ ಹೇಳ್ಬೇಕು. ಯಾವುದೇ ದೇವಸ್ಥಾನದ ಮುಂದೆ ಆಗ್ಲಿ, ಯಾವುದೇ ಮಸೀದಿ ಮುಂದೆ ಆಗ್ಲಿ ಪಟಾಕಿ ಹೊಡಿಬಾರ್ದು. ಮತ್ತೆ ಅಲ್ಲಿ ಡೊಳ್ಳು ಕುಣಿತ ಏನ್ ನೀವು ಮಾಡ್ತೀರಾ ಅದನ್ನ ಮಾಡಬಾರ್ದು, ಅದು ಪ್ರಚೋದನೆಗೆ ಹುಮ್ಮಸ್ ಕೊಡುತ್ತೆ ಅಂತ ನನ್ನ ಅಭಿಪ್ರಾಯ. ಅದನ್ನ ದಯವಿಟ್ಟು ಯಾರು ಬರ್ತಾರೆ, ಈಗ ಒಂದ್ ಗ್ರೂಪ್ ಅಲ್ಲಿ ಒಬ್ರು ಇಬ್ರು ಬಂದು ಪರ್ಮಿಷನ್ ತಗೊಂಡ್ ಹೋಗ್ತಾರೆ, ಅದನ್ನ ಬೇಡ. ಒಂದ್ ಗ್ರೂಪ್ ಅಲ್ಲಿ ಹತ್ತು ಜನ ಇದ್ರೆ ಹತ್ತು ಜನದ್ದು ಸಹಿ ಮತ್ತು ಸಿಗ್ನೇಚರ್ ಹಾಕೊಂಡು ನಿಮ್ದು ಏನ್ ರೂಲ್ಸ್ ರೆಗ್ಯುಲೇಷನ್ ಇದೆ ಅದನ್ನ ಕೂರಿಸಿ ಅವರಿಗೆ ಮನನ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ವಂದನೆಗಳು.
ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಸ್ಥಳೀಯ ಅಧಿಕಾರಿಗಳು ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಯಾವ್ಯಾವ್ದು ಆ, ಗಣಪತಿಯನ್ನ ಯಾವ್ಯಾವ ಕೆರೆಗೆ ಬಿಡಬೇಕಂತ ಅವರು ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಅನುಮತಿ ತಗೋಬೇಕಾದ್ರೆ ಅವ್ರು ಮಾಹಿತಿ ಕೊಡ್ತಾರೆ. ದಯವಿಟ್ಟು ಅದಕ್ಕೆ ಸ್ಟಿಕ್ ಆಗಿ.
ದಯವಿಟ್ಟು ನಾಳೆಗಳು ಬೇಡ ಸರ್, ನಾಳೆಗಳಿಗೆ ನಾಳೆಗಳಿಗೆ ಮಾತ್ರ ಬಿಡಿಸ್ಬೇಡಿ.
ನಾಳೆ ಬೇಡ ಬೇಡ ಅಂತ ನಾನೇ ಹೇಳಿದೆ.
ಯಾಕೆಂದ್ರೆ ನಾವು ಕಂಡಂಗೆ ರಿಯಾಲಿಟಿ.
ಗಣೇಶ್ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಪೂರ್ವಭಾವಿಯಾಗಿ ಮಂಡ್ಯ ಜಿಲ್ಲಾ ಜಿಲ್ಲಾಡಳಿತ ವತಿಯಿಂದ ನಾವು ಒಂದು ಸೌಹಾರ್ದ ಸಭೆಯನ್ನ ಇಟ್ಕೊಂಡಿದ್ದೀವಿ. ಈ ಒಂದು ಸಭೆಗೆ ಮಂಡ್ಯ ಜಿಲ್ಲೆಯ ಎಲ್ಲ ಏಳು ತಾಲೂಕಿನ ತಾವೆಲ್ಲ ಸರ್ವ ಬಾಂಧವರು ಇಲ್ಲಿ ಆಗಮಿಸಿದ್ರಿ. ಮೊಟ್ಟ ಮೊದಲಿಗೆ ನಾ ಜಿಲ್ಲಾಡಳಿತ ಪರವಾಗಿ ಮತ್ತು ಪೊಲೀಸ್ ಇಲಾಖೆಯಿಂದ ತಮಗೆಲ್ಲರಿಗೂ ಆ, ವಂದನೆಗಳನ್ನು ಸಲ್ಲಿಸ್ತೀನಿ. ಮುಖ್ಯವಾಗಿ ಈ ಒಂದು ಹಬ್ಬಗಳು ಈ ಬಾರಿ ಜೊತೆ ಜೊತೆಗೆ ಬಂದಿದೆ. ಎರಡು ಹಬ್ಬ ಆ, ವಿಜೃಂಭಣೆಯಿಂದ ಬಹಳಷ್ಟು ಭಕ್ತಿಪೂರ್ವಕದಿಂದ ಆಚರಣೆ ಮಾಡುವಂತ ಹಬ್ಬಗಳು. ಈ ಹಬ್ಬ ಜೊತೆ ಜೊತೆಗೆ ಬಂದಿದ್ದರಿಂದ ಆ ಯಾವುದೇ ರೀತಿಯ ಒಂದು ಆಚರಣೆ ಸಂದರ್ಭದಲ್ಲಿ ಗೊಂದಲ ಆಗಬಾರ್ದು. ಆ ಒಂದು ಸರಳವಾಗಿ ನೀವೇನು ಆಚರಣೆ ಮಾಡ್ತೀರಿ, ಆ ಒಂದು ಇದಕ್ಕೆ ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆನ ಸಹಿತ ಅಷ್ಟೇ ಅಚ್ಚುಕಟ್ಟಾಗಿ ನಾವು ಮಾಡ್ಲಿಕ್ಕೆ ಒಂದು ಉಪಯೋಗಕಾರಿ ಆಗ್ತದೆ ಅಂತ ಹೇಳಿ ನಿಮ್ಮನ್ನೆಲ್ಲ ಕರೆದು ನಿಮ್ ನಿಮ್ಮ ಅಭಿಪ್ರಾಯಗಳನ್ನು ಸಹಿತ ನಾವು ತೆಗೆದುಕೊಂಡು ಯಾವ ರೀತಿ ಈ ಒಂದು ಹಬ್ಬ ಆಚರಣೆ ಮಾಡಬೇಕು ಮತ್ತು ವಿಸರ್ಜನೆ ಇರ್ಬೋದು, ಆ ರೂಟ್ ಇರ್ಬೋದು, ಅಥವಾ ಗಣಪತಿ ಅಥವಾ ಈದ್ ಮಿಲಾದ್ ಆ, ಎಲ್ಲಿ ಆಚರಣೆ ಮಾಡ್ತಾರೆ ಅನ್ನೋ ಒಂದು ಸ್ಥಳ ಇರ್ಬೋದು, ಇದ್ರ ಬಗ್ಗೆ ನಿಮ್ಮಿಂದ ಸಾಕಷ್ಟು ಸಲಹೆ ಸೂಚನೆಗಳನ್ನು ನಾವು ಇಲ್ಲಿವರೆಗೆ ಪಡೆದುಕೊಂಡಿದ್ದೀವಿ.
ಅವೆಲ್ಲ ಅನ್ಬಾರ್ದು.
ಮುಖ್ಯವಾಗಿ ಗಣೇಶ ಹಬ್ಬದ ಒಂದು ಸಂದರ್ಭದಲ್ಲಿ ಆ, ನಾವು ಪ್ರತಿ ಸಲ ಆ, ನೋಡೋದು ಏನಂತಂತಂದ್ರೆ, ಕೆಲವು ಸಲ ಪರ್ಮಿಷನ್ ಇಲ್ಲದೆ ಯಾವುದೋ ಒಂದು ಸ್ಥಳದಲ್ಲಿ ಅಥವಾ ಯಾವುದೋ ಒಂದು ವಿವಾದಿತ ಸ್ಥಳದಲ್ಲಿ ಗಣೇಶನ ಕೂರಿಸೋದ್ರಿಂದ ಇನ್ನೊಂದು ಜನರಿಗೆ ಅದರಿಂದ ವಿರೋಧ ವ್ಯಕ್ತವಾಗಬಹುದು. ಆ ಒಂದು ಹಿನ್ನೆಲೆಯಲ್ಲಿ ನೀವು ಅಂತ ಒಂದು ವಿವಾದಿತ ಸ್ಥಳ ಇದ್ದಲ್ಲಿ ಅದರ ಬದಲಿಗೆ ಬೇರೆ ಯಾವ್ದಾದ್ರು ಒಂದು ಸ್ಥಳ ನೋಡಿಕೊಂಡು ಸ್ಥಳೀಯರ ಎಲ್ಲ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಅಂತ ಸ್ಥಳದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ರು ಒಳ್ಳೇದಂತೇಳಿ. ನಾನು ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ಅವಧಿಯಲ್ಲಿ ಆ, ಇಂತಿಷ್ಟು ಡೆಸಿಬಲ್ ಮಾತ್ರ ಸೌಂಡ್ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಅಂತಿದೆ. ಅದರಲ್ಲಿನೂ ಮೂರ್ನಾಲ್ಕು ಕ್ಯಾಟಗರಿ ಬರ್ತದೆ. ಏನು ಜನವಸತಿ ಪ್ರದೇಶ ಇದೆ ಮತ್ತು ಕಮರ್ಷಿಯಲ್ ಏರಿಯಾ ಇದೆ ಅಂತ ಕಡೆ ಬೇರೆ ಬೇರೆ ಇದೆ. ಆ ಸಾಧ್ಯವಾದಷ್ಟು ಈಗ ಡಿ ಜೆಯನ್ನ ನಾವು ಈಗಾಗಲೇ ಡಿ ಜೆಯನ್ನು ಉಪಯೋಗಿಸೋದು ಬೇಡ ಅಂತೇಳಿ ನಾವು ಈಗಾಗಲೇ ಎಲ್ಲ ಆ, ಇವರಿಗೆ ಹೇಳಿದ್ದೀವಿ. ನೀವು ಯಾರಾದ್ರೂ ಉಪಯೋಗ ಮಾಡೋದ್ರಿಂದ ಏನೋ ಒಂದು ಸ್ಥಳೀಯವಾಗಿ ಏನು ಮಾಡ್ತಾ ಇರ್ತೀರಿ, ಅಲ್ಲಿ ಸಣ್ಣ ಸೌಂಡ್ ಬಾಕ್ಸ್ಗಳು ಇಟ್ಕೊಂಡು ನೀವು ಮಾಡ್ಕೊಳ್ಳಿ. ಆದ್ರೆ ಆ ಮೆರವಣಿಗೆ ಸಂದರ್ಭದಲ್ಲಿ ಡಿ ಜೆಯನ್ನು ಬಹಳ ದೊಡ್ಡ ಪ್ರಮಾಣದ ಡಿ ಜೆಯನ್ನು ಇಟ್ಕೊಂಡು ಆ ಮೆರವಣಿಗೆ ಮೂಲಕ ಹೋಗೋದು ಆ, ಬೇಡ ಅಂತೇಳಿ ನಮ್ದು ಒಂದು ಅನಿಸಿಕೆಯಾಗಿದೆ. ನಮ್ಮ ಇಲಾಖೆಗೆ ತಾವೆಲ್ಲ ಸಹಕಾರ ಮಾಡಬೇಕು. ಮತ್ತು ಕೆಲವೊಬ್ರು ಹೇಳಿದ್ರು, ಆ ಇಂಥ ಪ್ರದೇಶದಲ್ಲಿ ಹೋಗ್ಬಾರ್ದು, ಇಂಥ ಕಡೆ ಹೋಗ್ಬಾರ್ದು ಅಂತೇಳಿ ನೀವು ಕಂಡಪಣೆ ಹಾಕ್ತೀರಿ ಅಂತೇಳಿ. ಆ ತರದ್ದು ಏನಿಲ್ಲ, ಒಂದು ಸ್ಥಳೀಯ ಒಂದು ಆ, ಪ್ರದೇಶಕ್ಕೆ ಅನುಗುಣವಾಗಿ ಕೆಲವು ಸಲ ರೂಟ್ ಮೊದಲಿಂದ ಹಳೆಯ ರೂಟ್ ಫಿಕ್ಸ್ ಆಗಿರ್ತದೆ, ಅದೇ ರೀತಿ ಹೋಗ್ತಾ ಇರ್ತದೆ. ಅದು ಆ ತರ ಯಾವುದು ನಾವು ಆ ರೂಟಿಗೆ ಯಾವುದೇ ರೀತಿ ಒಂದು ತೊಂದರೆ ಕೊಟ್ಟಿಲ್ಲ. ಆದ್ರೂ ಸಹಿತ ನಾವು ಇಂಥ ಕಡೆ ಹೋಗ್ತೀನಿ ಅಂತ ಹೇಳಿದ್ರೆ ಅದನ್ನ ನನ್ನ ಸ್ಥಳೀಯ ಮಟ್ಟದ ಒಂದು ಅಲ್ಲಿ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ತೀವಿ. ಅದಕ್ಕೆ ನೀವೆಲ್ಲ ನಮ್ ಜೊತೆ ಸಹಕಾರ ಮಾಡಬೇಕು. ಮತ್ತು ಏನು ರೂಟ್ ಏನಿದೆ, ಮೆರವಣಿಗೆ ರೂಟ್ ಏನಿದೆ, ಪ್ರತಿಯೊಂದು route first to start end ವರೆಗೆ ನಾವು ರೂಟ್ ಅನ್ನು ಸಹಿತ ನಾವು ಪರಿಶೀಲನೆ ಮಾಡ್ತೀವಿ. ಸಾಕಷ್ಟು ಕಡೆ ಏನಾಗ್ತದೆ, ರೂಟ್ ನಲ್ಲಿ ಆ, ರಸ್ತೆ ಬಹಳ ಚಿಕ್ಕದಿರ್ತದೆ, ಕೆಲವು ಸಲ ಮೇಲೇನೆ ಆ, ಇದ್ರದ್ದು ಕರೆಂಟ್ ಲೈನ್ಗಳು ಹೋಗಿರ್ತವೆ. ಅಂತ ಒಂದು ಸ್ಥಳದಲ್ಲಿ ನೀವು ಆ, ಐದು ಅಡಿ ಹತ್ತು ಅಡಿ ಗಣೇಶನ ಇಟ್ಕೊಂಡು ಅಲ್ಲಿ ಹೋದ್ರೆ ಅಲ್ಲಿ ಅದು ತಾಗಿ ವಿದ್ಯುತ್ ಸಂಪರ್ಕ ಆಗುವ ಸಾಧ್ಯತೆ ಇರ್ತದೆ, ಅಥವಾ ಬೇರೆ ಒಂದು ಇದಕ್ಕೆ ಕರೆಂಟ್ ಪೋಲ್ಗಳಿಗೆ ಅಲ್ಲಿ ಇಲ್ಲಿ ತಾಗುವ ಒಂದು ಪರಿಸ್ಥಿತಿ ಇರ್ತದೆ. ಹೀಗಾಗಿ ನೀವು ಯಾವ ರೂಟ್ ಅಂತ ಹೇಳ್ತೀರಿ, ನಮ್ಮ ಎಲ್ಲ ಅಧಿಕಾರಿಗಳು ಸಹಿತ ನಾವು ಸೂಚನೆ ಕೊಡ್ತೀವಿ. ಆ, ಯಾವ ರೂಟ್ ನಲ್ಲಿ ನೀವು ಹೋಗ್ತೀರಿ ಫಸ್ಟ್ ಇಂದ ಲಾಸ್ಟ್ ವರೆಗೆ, ಅಲ್ಲಿವರೆಗೆ ನಮ್ಮವರು ಬಂದು ಪರಿಶೀಲನೆ ಮಾಡ್ತಾರೆ. ಆ ರೂಟ್ ಕ್ಲಿಯರ್ ಇದೆ ಅಂತೇಳಿ ಹೇಳಿದ ಮೇಲೆ ನೀವು ಅಲ್ಲಿಗೆ ಹೋಗ್ಲಿಕ್ಕೆ ಒಂದು ಅವಕಾಶ ಇದೆ. ಹೀಗಾಗಿ ಆ ಅದೇ ರೀತಿ ಈದ್ ಮಿಲಾದ್ ಹಬ್ಬದಲ್ಲಿ ಸಹಿತ ಆ ಬೆಳಗ್ಗೆ ಪ್ರೇಯರ್ ಇರ್ತದೆ, ಕೆಲವು ಕಡೆ ಪ್ರೊಸೆಷನ್ ಸಹಿತ ತೆಗಿತಾರೆ ಅಂತೇಳಿ ಒಂದು ಮಾಹಿತಿ ಇದೆ. ಅದನ್ನು ಸಹಿತ ನಮ್ಮ ಸ್ಥಳೀಯ ಪೊಲೀಸ್ ಠಾಣಾ ಮಟ್ಟದಲ್ಲಿ ನೀವೆಲ್ಲ ಸರಿಯಾದ ಒಂದು ಮಾಹಿತಿ ನೀಡಿದಲ್ಲಿ ಅದಕ್ಕೆ ತಕ್ಕಂತೆ ನಮ್ಮ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಸಹಿತ ನಾವು ಒದಗಿಸ್ತೀವಿ. ಒಟ್ಟಾರೆಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ಹಿಂದೆ ಆ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ, ಯಾವುದೇ ರೀತಿಯ ಹಬ್ಬ ಹಬ್ಬದ ಸಂದರ್ಭಗಳಲ್ಲಿ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು ಆಗಿರುವುದಿಲ್ಲ. ಹೀಗಾಗಿ ಅದನ್ನೇ ಸಹಿತ ಈ ಮುಂದಿನ ಸಹಿತ ಮುಂದಿನ ದಿನಗಳಲ್ಲಿ ಸಹಿತ ನೀವೆಲ್ಲ ಎಲ್ಲ ಧರ್ಮದವರು ಆ, ಒಟ್ಟಾಗಿ ಸಹಬಾಳ್ವೆಯಿಂದ ಸೌಹಾರ್ದತೆಯಿಂದ ನೀವು ಎಲ್ಲ ಇದ್ದು ಆ, ನಿಮ್ಮ ನಿಮ್ಮ ಹಬ್ಬವನ್ನ ಆಚರಣೆ ಮಾಡಿದಲ್ಲಿ ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆ ಶಾಂತ ರೀತಿಯಿಂದ ಮುಂದುವರಿತದೆ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ಸಾಕಷ್ಟು ಸಂಖ್ಯೆಯಲ್ಲಿ ನೀವೆಲ್ಲ ಇವತ್ತು ಬಂದಿದ್ದೀರಿ. ನಿಮ್ಗೆಲ್ಲರಿಗೂ ಆ, ಒಬ್ಬ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು.
ನಿಮ್ಮ ಸಲಹೆಗಳನ್ನು ನಾವು ಖಂಡಿತವಾಗಲೂ ಕೂಡ ಅದನ್ನು ಪರಿಶೀಲನೆ ಮಾಡ್ತೀವಿ. ಯಾವುದು ಕಾನೂನಿನ ಚೌಕಟ್ಟಿನ ಒಳಗಡೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಕೆಲವು ಸಂದರ್ಭದಲ್ಲಿ ಸಡಿಲ ಮಾಡಿ ನಾವು ಹಂತದಲ್ಲಿ ನಮ್ಮ ನಿಮ್ಮ ನಡುವೆ ಈ ಒಂದು ಪರಸ್ಪರ ಇದರಿಂದ ನಾವು ಬೇಕಾದ್ರೆ ಮಾಡಬಹುದು. ಅದನ್ನು ನಾನು ಚೆಕ್ ಮಾಡಿ ನಾನು ಎಸ್ ಪಿ ಅವ್ರ ಹತ್ರ ಮಾತಾಡ್ತೇವೆ. ಒಳ್ಳೊಳ್ಳೆ ಸಜೆಷನ್ಸ್ ಕೂಡ ಕೊಟ್ಟಿದ್ದೀರಿ. ಇದರಲ್ಲಿ ಕೆಲವು ಇನ್ನೊಂದು ಅಂತ ಹೇಳಿದ್ರೆ, ಈ ಪಟಾಕಿ ಒಡೆಯುವಂಥದ್ದು ಏನಿದೆ, ದಯಮಾಡಿ ನಮ್ಮ ಒಂದು ವಿನಂತಿನಿ ಕೂಡ ಅಷ್ಟೇನೆ. ಈಗಾಗಲೇ ಸರ್ಕಾರದ ಸುತ್ತೋಲೆನೂ ಕೂಡ ಇದೆ, ಯಾವುದೇ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಈ ತರ ಪಟಾಕಿಯನ್ನು ಸಿಡಿಸಬಾರ್ದು, ಹೊಡಿಬಾರ್ದು. ಅದಾದ್ಮೇಲೆ ಗ್ರೀನ್ ಪಟಾಕಿಗಳಿಗೆ ಮಾತ್ರ ಆದ್ಯತೆ ಕೊಡಬೇಕು ಅಂತೆಲ್ಲ ಒಂದು ಸುತ್ತೋಲೆ ಇದೆ. ಸೊ ದಯಮಾಡಿ ಅದನ್ನ ಆದಷ್ಟು ಕೂಡ ನಾವೇ ಪ್ರಜ್ಞಾವಂತರಾಗಿ ಕ್ರಮೇಣ ಕ್ರಮೇಣ ಎಲ್ಲವನ್ನೂ ಒಂದೇ ಸಲ ನಿಲ್ಲಿಸ್ತೀವಿ ಅಂತ ಹೇಳಕ್ ಆಗಲ್ಲ. ನೀವು ಪ್ರಯತ್ನ ಪಟ್ರಾಗಲ್ಲ, ನಾನು ಪ್ರಯತ್ನ ಪಟ್ರಾಗಲ್ಲ. ಬಟ್ ಆದ್ರೆ ಕ್ರಮೇಣವಾಗಿ ಅದರ ಒಂದು ಆ, ಏನು ಪಟಾಕಿ ಹೊಡೆಯುವಂಥದ್ದು ಏನಿದೆ ಅದನ್ನ ನಾವು ಕಡಿಮೆ ಮಾಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಇನ್ನೊಂದು ನೋಡ್ದಂಗೆ ಈ ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಅನಗತ್ಯವಾದಂತ ಸಂದರ್ಭದಲ್ಲಿ ಕೆಲವರು ಅಮಲು ಪದಾರ್ಥಗಳನ್ನು ಸೇವನೆ ಮಾಡಿ ಏನೋ ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ಅಂಥದ್ದು ಅದನ್ನು ಕೂಡ ಮಾಡಿದ್ರೆ ಯಾರು ಆಯೋಜಕರು ಇರ್ತಾರೋ ಅವರಿಗೆ ಕೆಟ್ಟ ಹೆಸರು ಬರೋದು. ನಾನು ಆಗ್ಲೇ ಹೇಳಿದೆ, ಕಾರ್ಯಕ್ರಮವನ್ನ ಆಯೋಜನೆ ಮಾಡುವವರು ಏನು ಉದ್ದೇಶ ಇರಲ್ಲ, ಸಮಾಜದಲ್ಲಿ ಶಾಂತಿಯನ್ನ ಕದಡಬೇಕು, ಅಶಾಂತಿಯನ್ನ ಕ್ರಿಯೇಟ್ ಮಾಡ್ಬೇಕಂತ. ಯಾರೋ ಹೊರಗಡೆಯವರು ಬಂದು ನಿಮಗೆ ಕೆಟ್ಟ ಹೆಸರು ತರುವಂತ ಉದ್ದೇಶದಿಂದ ಅನಗತ್ಯವಾದಂತ ಸಮಸ್ಯೆಗಳನ್ನ ಮಾಡ್ತಾರೆ. ಸೊ ಆದ್ರಿಂದ ದಯವಿಟ್ಟು ಅದಕ್ಕೆ ಆಸ್ಪದವನ್ನು ಕೊಡಬೇಡಿ. ಈಗ ಮಂಜುನಾಥ್ ಅವರು ಒಂದು ಒಳ್ಳೆ ಸಜೆಷನ್ಸ್ ಕೊಟ್ಟರು, ಮೆರವಣಿಗೆ ಹೋಗ್ಬೇಕಾದ್ರೆ ಎಲ್ಲಿ ಆ, ಮುಸ್ಲಿಂ ಏರಿಯಾ ಇದೆ ಅಲ್ಲೇ ಯಾಕೆ ನಾವು ನಿರ್ಬಂಧ ಮಾಡಬೇಕು? ಎಲ್ಲರೂ ಒಂದು ಅದೇ ರೀತಿ ಪ್ರಜ್ಞಾವಂತಿಕೆಯಿಂದ ಥಿಂಕ್ ಮಾಡಿದ್ರೆ ಖಂಡಿತವಾಗ್ಲೂ ಸಾಧ್ಯ ಇದೆ, ಸಾಧ್ಯ ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೆಲ್ಲೂ ನಿಯಮ ಇಲ್ಲ, ಹಂಗ್ ಮಾಡ್ಬೇಕು ಅಂತ ನಿಯಮ ಇಲ್ಲ. ಅವ್ರು ಹೇಳಿದ್ರು ಅದು ಒಂದು ನಾವೇ ಇಂಟರ್ನಲ್ಲಿ ಮಾಡ್ಕೊಂಡಿರೋ ಅಂಥದ್ದು, ಸ್ಥಳೀಯ ಸಮಸ್ಯೆ ಅಥವಾ ಸ್ಥಳೀಯ ಪರಿಸ್ಥಿತಿಗೆ ಅನುಗುಣವಾಗಿ ಆವತ್ತೇನಾದ್ರೂ ಸಮಸ್ಯೆ ಆಗ್ಬಾರ್ದು ಅಂತ ಮುಂಜಾಗ್ರತಾ ಕ್ರಮದಿಂದ ಮಾಡಿದೆ. ಒಂದ್ ವೇಳೆ ಈಗ ನೀವು ಮೆರವಣಿಗೆ ಹೋಗೋವರೆಗೂ ನಿಮ್ಗೆ ಆ ಉದ್ದೇಶ ಇರಲ್ಲ, ಅಲ್ಲೇನಾದ್ರು ಕ್ರಿಯೇಟ್ ಮಾಡಬೇಕು ಅಂತ. ಅಲ್ಲಿ ವಾಸ ಮಾಡೋವರೆಗೂ ಏನು ಉದ್ದೇಶ ಇರಲ್ಲ. ಆದ್ರೆ ಬೇರೆ ಯಾರೋ ಬಂದು ಸುಮ್ಮನೆ ಅನಗತ್ಯವಾಗಿ ಸಮಸ್ಯೆನ ಕ್ರಿಯೇಟ್ ಮಾಡಬಹುದು ಅನ್ನುವಂತ ಒಂದು ಇದರಿಂದ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು ಸಾಧ್ಯತೆ ಇರೋದ್ರಿಂದಲೇ ಹಾಗೆ ಮಾಡಿದರೆ ಅದನ್ನ ಕೇಸ್ ಬೈ ಕೇಸ್ ಅದನ್ನ ಅವರು ಪರಿಶೀಲನೆಯನ್ನು ಕೂಡ ಅವರು ಮಾಡ್ತಾರೆ. ದಯವಿಟ್ಟು ಅದನ್ನ ಗಮನ ಹರಿಸ್ಬೇಕು. ಮತ್ತೆ ಈಗ ಒಂದು ನಿರ್ದಿಷ್ಟವಾದಂತಹ ಕೆರೆಗಳಲ್ಲಿ ನಾವು ಬಿಡೋದ್ರ ಬಗ್ಗೆ ನಾವೀಗಾಗಲೇ ಚರ್ಚೆ ಮಾಡಿದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲೂ ಕೂಡ ಪ್ರತ್ಯೇಕವಾದಂಥ ಕೆರೆಗಳನ್ನ ಅವರು ಗುರುತಿಸ್ತಾರೆ. ಮತ್ತೆ ಡಿ ಜೆ ಸೌಂಡ್ ಬಗ್ಗೆ ಕೂಡ ಸಾಕಷ್ಟು ಜನ ಹೇಳಿದ್ದೀರಾ. ಈಗ ನಿಯಮ ಇರೋದನ್ನ ನಮ್ಮ ಹೇಳುವಂಥದ್ದು ನಮ್ಮ ಕರ್ತವ್ಯ, ಅದನ್ನ ಪಾಲಿಸುವಂಥದ್ದು ನಿಮ್ಮ ಕರ್ತವ್ಯ. ಕಾನೂನನ್ನ ಯಾರು ಕೂಡ ಮುರಿಬಾರದು, ಕಾನೂನನ್ನ ಉಲ್ಲಂಘನೆಯನ್ನ ಮಾಡಬಾರದು. ಸೊ ದಯವಿಟ್ಟು ನಾನು ಹೇಳ್ತಾ ಇರೋದು ಅಷ್ಟೇ, ಈಗ ಡಿ ಜೆ ಬಳಸಿನೇ ಗಣಪತಿ ಬಿಡಬೇಕು ಅಂತ ಎಲ್ಲೂ ಇಲ್ಲ. ನೀವು ಡಿ ಜೆ ಬದಲಾಗಿ ಏನಾದರೂ ಸಾಂಪ್ರದಾಯಿಕ ಕುಣಿತಗಳಿಗೆ, ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಆ ನೃತ್ಯ ಇರ್ಬೋದು, ಅವು ಕೊಟ್ಟರೆ ನಮ್ಮ ಸಾಂಪ್ರದಾಯಿಕವಾದಂಥ ಸಂಸ್ಕೃತಿ, ಕಲೆ, ಪರಂಪರೆನೂ ಕೂಡ ಉಳಿತದೆ. ಆ ಕಲೆ ಅಭಿರುಚಿ ಬೆಳೆಸ್ಕೊಂಡಿರುವಂಥ ಕಲಾವಿದರನ್ನೂ ಪ್ರೋತ್ಸಾಹ ಮಾಡ್ಬೋದು. ಸೊ ಅದಕ್ಕೆ ಹೆಚ್ಚು ಒತ್ತು ಕೊಡಿ. ಡಿ ಜೆ ಹಾಕೊಂಡು ಬಡ್ಕೊಂಡು ಕುಣ್ಕೊಂಡು ಹೋಗ್ಬೇಕು ಅನ್ನೋದು ಎಲ್ಲೂ ಇಲ್ಲ. ಆ ಮನಸ್ಥಿತಿಗಳು ಬೇಡ. ಹಾಗಾಗಿ ಕಲಾವಿದರನ್ನೂ ಪ್ರೋತ್ಸಾಹ ಮಾಡ್ಬೋದು, ಸ್ಥಳೀಯ ಕಲಾವಿದರನ್ನ. ಹಾಗಾಗಿ ಸಾಂಪ್ರದಾಯಿಕ ಏನು ನಮ್ಮ ನಾಡು ನುಡಿ ಪರಂಪರೆ ಬಿತ್ತಿರುವಂತಹ ನಮ್ಮದೇ ಆಗಿರುವಂತಹ ಡೊಳ್ಳು ಕುಣಿತ ಆಗಿರ್ಬೋದು, ವೀರಗಾಸೆ ಕುಣಿತ ಆಗಿರ್ಬೋದು, ಈ ತರ ನೃತ್ಯಗಳಿಗೆ ಹೆಚ್ಚು ಒತ್ತನ್ನು ಕೊಟ್ರೆ ಅದು ಅನುಕೂಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಒಂದು ಸಜೆಷನ್ ಕೂಡ. ಅದೇ ರೀತಿ ಪರಿಸರ ಸ್ನೇಹಿ ಬಗ್ಗೆ, ಪರಿಸರವನ್ನ ಕಾಪಾಡುವಂಥದ್ದು ನಮ್ಮೆಲ್ಲರ ಹೊಣೆಗಾರಿಕೆ ಆಗಿರೋದ್ರಿಂದ ಇವೆರಡೂ ಹಬ್ಬಗಳನ್ನು ಕೂಡ ನಾನು ಮೊದಲೇ ನಾನು ಪ್ರಾಸ್ತಾವಿಕವಾಗಿ ಮಾತನಾಡಬೇಕಾದ್ರೆ ಸ್ಪಷ್ಟವಾಗಿ ಹೇಳಿದ್ದೇನೆ, ಯಾರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬಾರದಂತೆ ಈ ಹಬ್ಬಗಳನ್ನ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯೂ ಕೂಡ ಹೌದು, ನಿಮ್ಮ ಜವಾಬ್ದಾರಿಯೂ ಕೂಡ ಹೌದು. ಹಾಗಾಗಿ ಎಲ್ಲವನ್ನೂ ನಮ್ಮ ಮೇಲೆ ಹಾಕೋದಲ್ಲ, ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಶಾಂತಿಯಿಂದ, ಸೌಹಾರ್ದತೆಯಿಂದ, ಸಹಭಾಗಿತ್ವದಿಂದ, ಪರಸ್ಪರ ಸಹಕಾರದಿಂದ ಯಾರೂ ಕೂಡ ಸಮಾಜದಲ್ಲಿ ಶಾಂತಿಯನ್ನ ಕದಡದಂತೆ, ಹಾಗಾಗಿ ಸಮಾಜದಲ್ಲಿ ಶಾಂತಿಯನ್ನ ಕದಡಬೇಕು ಅನ್ನುವಂಥ ಮನಸ್ಥಿತಿಯನ್ನ ಹೊಂದಿರೋರನ್ನ ನಾವು ಅವರನ್ನ ಕರ್ಬ್ ಮಾಡಬೇಕಾಗತ್ತೆ. ಅದಕ್ಕೆ ಅವಕಾಶವನ್ನ ಕೊಡಬಾರ್ದು, ನಮ್ಮ ಮನಸ್ಸನ್ನ ಮಲಿನ ಮಾಡ್ಕೊಳ್ಬಾರದು. ಅದು ಬಹಳ ಮುಖ್ಯವಾಗಿ ಬೇಕಾಗಿರೋದು. ಯಾವತ್ತು ಸ್ವಚ್ಛ ಮನಸ್ಸಿನಿಂದ ಮತ್ತ ಮಾತ್ರ ಸ್ವಚ್ಛ ಸಮಾಜವನ್ನ ನಾವು ರೂಪಿಸ್ಲಿಕ್ಕೆ ಸಾಧ್ಯ ಆಗತ್ತೆ. ನಾವೆಲ್ಲರೂ ಒಂದೇ, ಅಣ್ಣ ತಮ್ಮಂದಿರಂತೆ ಬರುವಂತ ನಮ್ಮ ನಮ್ಮ ಹಬ್ಬಗಳನ್ನ, ನಮ್ಮ ನಮ್ಮ ಧರ್ಮಗಳಲ್ಲಿ ಬರುವಂತ ಹಬ್ಬಗಳನ್ನ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಧಾರ್ಮಿಕ ಭಾವನೆಗಳನ್ನ ಧಕ್ಕೆ ಬಾರದ ರೀತಿಯಲ್ಲಿ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ, ನಿಮಗೆ ನಮ್ಮ ಕಡೆಯಿಂದ ಏನು ಸಹಕಾರ ಬೇಕು, ಪೊಲೀಸ್ ಇಲಾಖೆಯಿಂದ ಏನು ಸಹಕಾರ ಬೇಕು, ಆ ಎಲ್ಲ ಸಹಕಾರಕ್ಕೂ ನಾವು ಸಿದ್ಧರಿದ್ದೇವೆ. ಅದು ಯಾವಾಗ ಅಂದಾಗ ನಿಯಮಗಳನ್ನ ಅನುಸರಿಸಿ ಅನುಷ್ಠಾನ ಮಾಡುವಂಥದ್ದು, ಪಾಲಿಸುವಂಥದ್ದು ನಿಮ್ಮ ಜವಾಬ್ದಾರಿ ಆಗಿದೆ. ನಿಮ್ಗೆ ಯಾವುದೇ ರೀತಿಯ ಸಹಕಾರಕ್ಕೆ ನಾವು ಸಿದ್ಧರಿದ್ದೇವೆ. ಆದರೆ ಕಾನೂನನ್ನು ಕೂಡ ಯಾವತ್ತೂ ತಾವು ಉಲ್ಲಂಘನೆ ಮಾಡಬೇಡಿ. ಕಾನೂನನ್ನು ಉಲ್ಲಂಘನೆ ಮಾಡಿದ್ದೇ ಆಗಲಿ ನಾವು ಕೂಡ ಕಾನೂನು ಪ್ರಕಾರ ಏನ್ ಕ್ರಮ ಕೈಗೊಳ್ಳಬೇಕು ಕ್ರಮ ಕೈಗೊಳ್ಳಬೇಕಾಗುತ್ತೆ. ಸೊ ಆ ಮಾತನ್ನ ನಾನು ತಮಗೆಲ್ಲ ಹೇಳ್ತಾ, ಮತ್ತೊಮ್ಮೆ ತಾವೆಲ್ಲ ಬಂದು ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದೀರಾ. ಮುಕ್ತ ಮನಸ್ಸಿನಿಂದ, ಯಾರ ಮನಸ್ಸುಗಳನ್ನು ಒಡೆಯದೆ, ಯಾರ ಮನಸ್ಸುಗಳನ್ನು ಬಿರುಕು ಬಿಟ್ಕೊಳ್ಳದಲೆ ನಾವು ಸಂತೋಷವಾಗಿ, ಯಶಸ್ವಿಯಾಗಿ, ಅರ್ಥಪೂರ್ಣವಾಗಿ ಈ ಹಬ್ಬಗಳನ್ನ ಮಾಡೋಣ ಅಂತ ಹೇಳಿ ನಾನು ಜಿಲ್ಲಾಡಳಿತದಿಂದ ನಮ್ಮ ತಮ್ಮ ವಿನಂತಿಯನ್ನ ಮಾಡ್ಕೊಳ್ತೇನೆ. Thank you.
ಮಂಡ್ಯ ಜಿಲ್ಲೆಯ ಸಮಸ್ತ ಸಮಸ್ತ ನಾಗರಿಕರಾಗಿ ನೀವು ಹಲವಾರು ವಿಚಾರಗಳನ್ನ ಹೇಳಿದಿರಿ, ಅದನ್ನ ನಾವು ನೋಟ್ ಮಾಡ್ಕೊಂಡಿದ್ದೀವಿ. ಜಿ ಗ್ರಾಮ ಪಂಚಾಯತಿ ಹಂತದಲ್ಲಿ ಹಲವಾರು ಗ್ರಾಮಗಳಲ್ಲಿ ವಿಸರ್ಜನೆ ಮಾಡೋದಾಗ್ಲಿ, ನೈಸರ್ಗಿಕ ಮತ್ತು ನೈಸರ್ಗಿಕ ಪ್ರೀತಿ ಉಳ್ಳ ಎಲ್ಲ ಮಂಡ್ಯ ನಾಗರಿಕರಿ ನಾಗರಿಕರಲ್ಲಿ ನನ್ನ ವಿನಂತಿ ಏನಂತಂದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಒಂದ್ ಕಡೆ ನಾವು ಆಯ್ಕೆ ಮಾಡೋಣ, ಮತ್ತೆ ಅಲ್ಲಿ ಏನು ಸುವ್ಯವಸ್ಥೆ ಕೊಡಬೇಕು ಅದ್ರ ಕೂಡ ನಾವು ವ್ಯವಸ್ಥೆ ಮಾಡೋಣ. ಆದ್ರೆ ಹಲವಾರು ಕಡೆ ನಾವು ವಿಸರ್ಜನೆ ಮಾಡೋದಕ್ಕಿಂತ ಒಂದು ಕಡೆ ವಿಸರ್ಜನೆ ಮಾಡಿದ್ರೆ ಉತ್ತಮ ಅಂತ ನಾನು ನಿರ್ಧಾರ ನಮ್ಮ ಹಂತದಲ್ಲಿ ನಾವು ತಗೊಂಡಿದ್ದೇವೆ. ಅದಕ್ಕೆ ಏನು ವ್ಯವಸ್ಥೆ ಮಾಡಬೇಕಾಗೂ ಗ್ರಾಮ ಗ್ರಾಮ ಪಂಚಾಯತಿ ಹಂತದಲ್ಲಿ ನಾವು ಮಾಡೋಣ. ಮಂಡ್ಯ ಜಿಲ್ಲೆಯಲ್ಲಿ ಈಗ ಹಲವಾರು ಪ್ರಶ್ನೆಗಳು ಮತ್ತೆ ಅಹವಾಲುಗಳು ಮತ್ತೆ ನಿಮ್ಮ ಸಲಹೆಗಳು ನೀವು ನೀಡಿದಿರಿ, ಅದನ್ನು ನಾವು ಸುವ್ಯವಸ್ಥಿತವಾಗಿ ಅನುಷ್ಠಾನ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ. ನನ್ನ ಕಡೆಯಿಂದ ಒಂದು ತಮ್ಮ ತಮ್ಮೆಲ್ಲರಲ್ಲಿ ಸಂದೇಶ ಏನಂದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ಇಲ್ಲಿ ಜನರಲ್ಲಿ ಸೌಹಾರ್ದತೆ ಅನ್ ಮಾಡ್ಕೊಳ್ಳಿ ಅಥವಾ ಅದನ್ನ ನೀವು ಮಾಡ್ಬೇಕು ಅನ್ನೋದು ಬೇಕಾಗಿಲ್ಲ. ನೀವು ಹೇಳಿದಾಗೆ ಒಂದು ಈ ಸೋಷಿಯಲ್ ಫ್ಯಾಬ್ರಿಕ್ ಏನಂತೀವ, ಸಾಮಾಜಿಕ ಒಂದು ನೆರವು ಏನಿದೆ ಒಂದು ಜೀವನದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ. ಇಲ್ಲಿ ಇರುವ ಜನರಿಗೆ ಮತ್ತೆ ಇಲ್ಲಿ ಹಿಂದೆ ಮುಖಂಡರು ಏನು ಒಂದು ಒಂದು ಸಂದೇಶ ಆಗ್ಲಿ ಒಂದು ಮಾರ್ಗದರ್ಶನ ನೀಡಿದ್ದಾರೆ, ಅದೇ ಮಾರ್ಗದರ್ಶನದಲ್ಲಿ ಮುಂದಿನ ದಿವಸಗಳಲ್ಲಿ ಕೂಡ ಇದೇ ತರ ಆಗ್ಬೇಕು ಅಂತ ನಾನು ಹೇಳ್ತೇನೆ. ಯಾವುದೇ ಕಾರಣಕ್ಕಾಗಿ ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆಯ ಹೆಸರಿಗೆ ಮತ್ತೆ ನಮ್ಮ ಜಿಲ್ಲೆಯ ಜನತೆಯ ಹೆಸರಿಗೆ ಯಾವುದು ಅಡಚಣೆ ಆಗೋದು, ದುಷ್ಪ್ರಚಾರ ಆಗೋದು, ಅದಕ್ಕೆ ನಾವು ಕಾರಣ ಕೊಡಬಾರ್ದು. ನಮ್ಮಲ್ಲಿ ಈಗ ಚಿಕ್ಕ ವಯಸ್ಸಲ್ಲಿದ್ದಾರೆ ಕೆಲವು ಯುವಕರಿದ್ದಾರೆ, ಅವರಿಗೆ ಒಳ್ಳೆಯ ಮಾರ್ಗದರ್ಶನದಲ್ಲಿ ನಾವು ದಾರಿ ತೋರಿಸ್ಬೇಕಾಗುತ್ತೆ ಅಂತ ನಾನು ಒಂದು ವಿಚಾರವನ್ನು ಹೇಳ್ತೇನೆ. ಈ ಒಂದು ಸಂದರ್ಭದಲ್ಲಿ ಗಣಪತಿ ವಿಸರ್ಜನೆ ಆಗಲಿ ಅಥವಾ ಈದ್ ಮಿಲಾದ್ ಹಬ್ಬ ಆಗಲಿ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಬೇಕಾಗಿರೋದು, ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕಾಗಿ ಪ್ರಚೋದನೆ ಆಗಲಿ ಅಥವಾ ಯಾವುದೇ ಒಂದು ಮಿಸ್ಚೀಫ್ ಆಗಲಿ ಕೆಲವು ಹಂತದಲ್ಲಿ ಆಗುವ ಸಂದರ್ಭ ಇದ್ದಾಗ ನೀವು ನಿಮ್ಮ ಮುಖಂಡರಾಗಿ ನಿಮ್ಮ ಹಂತದಲ್ಲಿ ಅದನ್ನು ಬಗೆಹರಿಸಬೇಕು, ಮತ್ತೆ ಎಂತ ಸಮಸ್ಯೆ ಆದ್ರೆ ಜಿಲ್ಲಾಡಳಿತ ಗಮನಕ್ಕೆ ತರಬೇಕು ಅಂತ ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.